ಸೊ ಈಗ ಇನ್ನು ನೀವು ಸರ್ನ ಮಾತಾಡ್ಸಿರ್ಲಿಲ್ಲ, ಸರ್ ಜೊತೆಲಿ ಒಂದು ಅಟ್ಯಾಚ್ಮೆಂಟು ಇರಲಿಲ್ಲ, ಈಗ ಇರಲಿಲ್ಲ.
ಏನೂ ಇರಲಿಲ್ಲ.
ಈ ಕ್ಷಣಕ್ಕೆ ಅಂದ್ಕೊಳ್ಳಿ, ಅವತ್ತಿನ ದಿನ ನಿಮ್ಮ ಮನಸ್ಥಿತಿ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿತ್ತು, ನಿಮ್ಮ ತಲೆಯಲ್ಲಿ ಏನು ಓಡ್ತಾ ಇತ್ತು?
ಅವರು ಕಾರ್ಪೊರೇಷನ್ ಮೀಟಿಂಗಿಗೆ ಕವರೇಜಿಗೆ ಬರ್ತಾಯಿದ್ರು, ನಮ್ಮ ಹಾರಾಟನೆಲ್ಲ ನೋಡ್ತಾಯಿದ್ರು ಅವರು.
ಕವರೇಜಿಗೆ ಬರ್ತೀವಿ.
ನನ್ನ ನೇಚರ್ಗೆ ಈ ಮದುವೆ ಅನ್ನೋದು ಆಗದೇ ಇರೋ ಕೆಲಸ. ಮನೆಗೆ ಹೋದರೆ ನಮ್ಮಮ್ಮ ರೌದ್ರಾವತಾರ,
ಎಲ್ಲ ಕೇಳ್ತಾರೆ ಮದುವೆ ಯಾವಾಗ ಅಂತ.
ಏನು ನಿನ್ನ ಮದುವೆ ವಿಚಾರ ಬೀದಿ ವಿಚಾರ ಆಗಬೇಕಾ, ನಿನ್ನ ಮದುವೆ ಆಗಕ್ಕೆ ಒಪ್ಕೊಳ್ಳೋವರೆಗೂ ನಾನು ಊಟನೂ ಮಾಡಲ್ಲ ಅಡುಗೆನೂ ಮಾಡಲ್ಲ ಅಂದ್ಬಿಟ್ರು. That went on for two days. ಕೊನೆಗ ನಾನು ಹೇಳಿದೆ ಆಯಿತು, ಬಟ್ ಟೂ ಕಂಡೀಷನ್ಸ್ ಅಂದೆ. ನನ್ನ ಮದುವೆ ನೀವೇನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಸರಳ ರೀತಿಲಿ ಆಗಬೇಕು, no reception, nothing, no wedding card. ಒಪ್ಕೊಂಡ್ರು ಪಾಪ. ಅಷ್ಟೊತ್ತಿಗೆ ಇವ್ರನ್ನ ಭಾಳ ಹತ್ತಿರದಿಂದ ನೋಡಿದ್ರಲ್ಲ, ಸೊ ಇವ್ರ ಜೊತೆ ಮಾತಾಡಿದ್ರು ಅವರು, ಇವರು ಕೂಡ ಒಪ್ಕೊಂಡ್ರು. ಸೊ ನನ್ನ ಮದುವೆಗೆ ಎಷ್ಟು ಖರ್ಚಾಗಿರ್ಬೋದು? ನೂರ ಅರವತ್ತು ರೂಪಾಯಿ. ಇನ್ನೊಂದು ಕಂಡೀಷನ್ ಇತ್ತು, ನನ್ನ ಮದುವೆ ಆದಮೇಲೆ ನಾನು ಮಾರನೇ ದಿವಸ ಅಮರನಾಥ್ಗೆ ಹೋಗ್ಬೇಕು ಅಂತ. ಇವ್ರು ಒಪ್ಕೊಂಡ್ರು, ಅಮರ್ನಾಥ್ಗೆ ಹೋದ್ವು ನಾವು.
ಸೊ ಯಾವ ಒಂದು ವಿಚಾರ ತಾಯಿಯವ್ರಿಗೆ ಬಹಳ ಇಷ್ಟ ಆಗಿತ್ತು ಮೇಡಮಲ್ಲಿ ಅಂತ?
ನಾನೊಬ್ಬ ಸಾರ್ವಜನಿಕ ವ್ಯಕ್ತಿ, ಇವೊಂದಷ್ಟು ಖಾಸಗಿ ಜೀವನಕ್ಕೆ ಅಷ್ಟು ಅವಕಾಶ ಇರಲ್ಲ. ಇದನ್ನು ಒಪ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಬರೋಂಥ ವ್ಯಕ್ತಿ ಆಗಬೇಕು ಅಂತ ಆಗಿದ್ದು. ಸೊ ನಮ್ಮ ತಾಯಿ ಹೇಳಿದ ತಕ್ಷಣ ಇವರು ನೋಡಿದರು, ಇವರು ಆ ಫೀಲ್ಡಲ್ಲಿ ಇದ್ದಿದ್ದರಿಂದ ಪ್ರಾಯಶಃ ನನ್ನನ್ನು ಕೂಡ ಅವರು ಅರ್ಥ ಮಾಡ್ಕೊಂಡಿದ್ರು, ಈ ಒಂದು ಏನು ಲೈಫ್ ಯಾವ ರೀತಿ ಅಂತ. ಯಾಕಂದ್ರೆ ನನಗೆ ಬರ್ತಾ ಇದ್ದಿದ್ದ ಸಂಬಳ ಅವಾಗ ಐನೂರು ರೂಪಾಯಿ, ನನಗಿಂತ ಇವ್ರಿಗೆ ಜಾಸ್ತಿ ಬರ್ತಾಯಿತ್ತು.
ನಂಗೆ ಸಾವಿರದ ಆರುನೂರು ರೂಪಾಯಿ.
ಸೊ ನಂದು ನನ್ನ ತಾಯಿದು ಬಿಟ್ಟರೆ ಬೇರೆ ಥರ್ಡ್ ಪರ್ಸನೇ ಇರಲಿಲ್ಲ ನನ್ನ ಮನೇಲಿ. ಸೊ ನಂದು ಕೂಡ ಆ ಥಿಂಕಿಂಗ್ ಇರಲಿಲ್ಲ. ನಾನು ಆಗಲೇ ಈ ಆಶ್ಚರ್ಯ ಆಗ್ಬೋದು ನಿಮಗೆ, ಇಲ್ಲಿ ಯಾರೂ ಕೂಡ ಹುಟ್ಟಿಲ್ಲ. ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಬೆಂಗಳೂರಿಂದ ಕನ್ಯಾಕುಮಾರಿ ಸೈಕಲಲ್ಲಿ ಹೋಗಿದ್ದೆ ನಾನು. ನಂದು ಹರ್ಕ್ಯುಲಸ್ ಸೈಕಲ್ ಇತ್ತು, ಅದರಲ್ಲಿ ಫೋರ್ ಡೇಸಲ್ಲಿ ಕನ್ಯಾಕುಮಾರಿ. ನಂದು ಆ ಥರ ಒಂದು ಜೀವನ.